ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Chiru ಮಾತಾಡ್ತಾ ಇದ್ದೀನಿ. ಈಗಾಗಲೇ ನಿಮ್ಗೆ ಗೊತ್ತಾಗಿರುತ್ತೆ ನನ್ನ ತಮ್ಮಲೈನ್ ನೋಡಿ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ. ನಮ್ಮ ಕೋಲಾರ ಡಿಸ್ಟಿಕಲ್ಲಿರುವಂಥ ಕೋಲಾರ ಸಿಟಿಗೆ ಸಮೀಪನೇ ಇರುವಂಥ ಅಂತರಗಂಗೆ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನಾವು. ಇವತ್ತು ಕಡೆಯ ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ಇಲ್ಲಿ ವಿಶೇಷವಾಗಿ ಪೂಜೆಗಳಿರುತ್ತೆ. ಹಾಗಾಗಿ ಇಲ್ಲಿ ಸುತ್ತಮುತ್ತ ಇರೋ ಹಳ್ಳಿಗಳಿಂದ ಸುಮಾರು ಜನ ಬಂದಿರ್ತಾರೆ. ಮತ್ತು ಇವತ್ತು ಸಂಜೆ ಇಲ್ಲಿ ಲಕ್ಷ ದೀಪೋತ್ಸವ ಕೂಡ ಇರುತ್ತೆ. ಬಟ್ ನಾನು ಲಕ್ಷ ದೀಪೋತ್ಸವಕ್ಕೆ ಇರೋಕ್ಕಾಗ್ತಿಲ್ಲ, ಆದ್ರೂ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬರ್ತಾಯಿದ್ವಿ. ಇಲ್ಲಿ ಬೆಟ್ಟ ಹತ್ತಿ ಹೋಗಿ ನಾವು ದೇವ್ರ ದರ್ಶನ ಮಾಡಬೇಕು. ಇಲ್ಲಿರೋ ದೇವರು ಬಂದು ಕಾಶಿ ವಿಶ್ವನಾಥ ಟೆಂಪಲ್ ಇರುತ್ತೆ. ಮತ್ತು ಆ ಟೆಂಪಲ್ ಪಕ್ಕದಲ್ಲೇ ಬಸವಣ್ಣ ಇದೆ. ಆ ಬಸವಣ್ಣನ ಬಾಯಲ್ಲಿ ಇಡೀ ವರ್ಷವಿಡೀ ಇಲ್ಲಿ ಗಂಗಾಜಲ ಬರ್ತಾ ಇರುತ್ತೆ. ಈಗಲೂ ಕೂಡ ಸುಮಾರು ಕೋಲಾರಲ್ಲಿರುವಂಥ ಒಂದು ಅರ್ಧ ಜನ ಈಗಲೂ ಕುಡಿಲಿಕ್ಕೆ ಈ ನೀರೇ ಬಳಸ್ತಾರೆ ಅಂದರೆ ನಿಜವಾಗ್ಲೂ ಗ್ರೇಟ್. ನಮ್ಮ ಕೋಲಾರಲ್ಲಿ ಎಷ್ಟೇ ಬರ ಇರ್ಬೋದು, ಬಟ್ ಇಲ್ಲಿ ಯಾವತ್ತೂ ಕೂಡ ಇದುವರೆಗೂ ಆ ನೀರು ಬರೋದು ಕಡಿಮೆ ಆಗಿಲ್ಲ. ಬಟ್ ಇದುವರೆಗೂ ಎಷ್ಟೋ ಅನ್ವೇಷಣೆಗಳನ್ನು ಮಾಡಿದ್ದಾರೆ, ಬಟ್ ಎಲ್ಲಿಂದ ಆ ನೀರು ಬರ್ತಾ ಇದೆ ಅಂತ ಇದುವರೆಗೂ ಯಾವುದೇ ಕೂಡ ಗೊತ್ತಾಗಿಲ್ಲ. ಇಲ್ಲಿನ ಸುತ್ತಮುತ್ತ ಜನ ಎಲ್ಲ ಅದನ್ನ ಪವಿತ್ರ ಗಂಗಾಜಲ ಅಂತಲೇ ಪೂಜಿಸ್ತಾರೆ. ಮತ್ತು ಅವ್ರು ಕುಡಿಲಿಕ್ಕೂ ಕೂಡ ಬಳಸ್ತಾರೆ. ಅಷ್ಟೇ ಶುದ್ಧವಾಗೂ ಇರುತ್ತೆ ಆ ನೀರು. ನಾವು ಕೂಡ ಸುಮಾರು ಸತಿ ಕುಡ್ದೀವಿ ಇಲ್ಲಿ ನೀರು. ಮತ್ತು ಇಲ್ಲಿನ ಈ ದೇವಸ್ಥಾನನ ದಕ್ಷಿಣದ ಕಾಶಿ ಅಂತಲೇ ಹೆಸರುವಾಸಿ. ಉತ್ತರದಲ್ಲಿ ಆ ಕಾಶಿ ಆದರೆ ದಕ್ಷಿಣದಲ್ಲಿ ಕೋಲಾರದ ಅಂತರಗಂಗೆನೇ ಕಾಶಿ ಅಂತ ಎಷ್ಟೋ ಜನ ನೋಡ್ತಾರೆ. ಇವತ್ತಿನ ದಿನ ಇಲ್ಲಿನ ಸುತ್ತಮುತ್ತ ಹಳ್ಳಿಗಳಿಂದ ಸುಮಾರು ಜನ ಅವರು ವರ್ಷಕ್ಕೊಮ್ಮೆ ಇಲ್ಲಿಗೆ ಬಂದು ಅದು ಕಾರ್ತಿಕ ದೀಪನ ಹಚ್ಬಿಟ್ಟು ಹೋಗೋದು ಒಂದು ಪದ್ಧತಿನೇ ಇದೆ ಅವ್ರದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಜನಸಾಗರ ಅಂತೂ ಏನು ಎಷ್ಟು ದೂರ ನೋಡಿದ್ರೂ ಸೇಮ್ ಅದೇ ಜನನೇ. ಈ ಜನಗಳ ನಡುವೆ ನಾವು ನಿಧಾನಕ್ಕೆ ಹತ್ತಿ ಹೆಂಗೋ ದೇವಸ್ಥಾನಕ್ಕೆ ಹೋದ್ವಿ. ಇನ್ನೇನು ದೇವಸ್ಥಾನ ಹತ್ತತ್ರ ಬಂದಿದ್ದೀವಿ. ಇಲ್ಲಿ ಮುಂದೆ ನಿಮಗೆ ದೇವಸ್ಥಾನದ ಅಷ್ಟೊಂದು ಇಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಜನ ಕ್ರೌಡ್ ಇರೋದ್ರಿಂದ. ದೇವಸ್ಥಾನದ ಸುತ್ತಮುತ್ತ ಒಂದು ಸ್ವಲ್ಪ ವೀಡಿಯೋ ಮಾಡಿದ್ದೀನಿ, ನೋಡ್ತಾ ಇರಿ. ಮತ್ತು ದೇವ್ರದ್ದು ಕೂಡ ಫೋಟೋ ಎಲ್ಲ ಫುಲ್ಲು ಪೊಲೀಸ್ ಪ್ರೊಟೆಕ್ಷನ್ ಇದ್ದಿದ್ದರಿಂದ ಕ್ಯಾಮ್ರಾ ಬಳ್ಸಂಗೆ ಇರಲಿಲ್ಲ. ಆದರೂ ಕೂಡ ಹೇಗೋ ಒಂದು ಫೋಟೋ ತೆಗೆದು, ಯಾಕಂದರೆ ನಿಮ್ಮೆಲ್ಲರಿಗೂ ದರ್ಶನ ಮಾಡಿಸ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ದೇವ್ರ ಫೋಟೋ ಕೂಡ ಶೇರ್ ಮಾಡ್ತೀನಿ. ಇಲ್ಲಿ ನೀವು ಕಾಣ್ತಾ ಇರ್ಬೋದು ನೋಡಿ, ಇದೇ ದೇವಸ್ಥಾನ ಅದು. ಅದು ಪಕ್ಕದಲ್ಲಿ ಗೋಪುರ ಥರ ಕಾಣ್ತಿರೋದು, ಅಲ್ಲೇ ಬಸವಣ್ಣ ಇರೋದು, ಅಲ್ಲೇ ಪವಿತ್ರವಾದ ಗಂಗಾಜಲ ಬರುತ್ತೆ. ನಾವು ಕೂಡ ಅಲ್ಲಿ ಹೋಗಿ ನೀರೆಲ್ಲ ಇಟ್ಕೊಂಬಂದ್ವಿ, ಬಟ್ ಅಲ್ಲಿ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ನೀವು ಕೂಡ ನೆಕ್ಸ್ಟ್ ಟೈಮ್ ಯಾರಾದರೂ ಈ ಕಡೆ ಕೋಲಾರ ಕಡೆ ಎಲ್ಲ ಬಂದರೆ ಖಂಡಿತ ಮಿಸ್ ಮಾಡದೆ. ಇದು ವರ್ಷವಿಡೀ ದೇವಸ್ಥಾನ ಓಪನ್ ಇರುತ್ತೆ, ನೀವು ಯಾವಾಗ ಬೇಕಾದರೂ ಬರ್ಬೋದು, ಈ ಟೈಮೇ ಅಂತೇನಿಲ್ಲ. ಬೇರೆ ಟೈಮಲ್ಲೆಲ್ಲ ನಾರ್ಮಲಾಗಿ ಜನ ಕಡಿಮೆನೇ ಇರ್ತಾರೆ, ಬಟ್ ಈ ಟೈಮಲ್ಲಿ ತುಂಬ ಕ್ರೌಡ್ ಇರುತ್ತೆ. ಹಾಗಾಗಿ ನೋಡಿ ದೇವ್ರ ಫೋಟೋ ನಿಮ್ಗೆ ಶೇರ್ ಮಾಡಿದ್ದೀನಿ. ಎಲ್ಲರೂ ಕೂಡ ನಿಮಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ದರ್ಶನ ಆದಮೇಲೆ ಅಲ್ಲಿ ಪ್ರಸಾದ ಸೇವೆ ಕೂಡ ನಡೀತಾ ಇತ್ತು. ನಾವು ಕೂಡ ಪ್ರಸಾದ ತೊಗೊಂಡು ಪ್ರಸಾದ ತಿಂದ್ಕೊಂಡು ಹಾಗೆ ನಿಧಾನವಾಗಿ ಬೆಟ್ಟ ಇಳ್ಕೊತಾ ಬಂದ್ವಿ. ಹಾಗೆ ಮತ್ತು ಇಲ್ಲಿನ ಲಿಂಗದ ವಿಶೇಷ ಮತ್ತೆ ಹೇಳ್ಬೇಕಂದ್ರೆ, ಈ ಲಿಂಗನ ಸಾಕ್ಷಾತ್ ಹರಿ ಕೂಡ ಪೂಜೆ ಮಾಡಿದರು ಅನ್ನೋ ಒಂದು ಪ್ರತೀತಿ ಇದೆ, ಪುರಾಣಗಳಲ್ಲಿ ಹೇಳ್ತಾರೆ. ಮತ್ತು ಜಮದಗ್ನಿ ಮತ್ತು ರೇಣುಕಾ ಅವರು ಕತೆಗಳಲ್ಲೂ ಕೂಡ ಇಲ್ಲಿನ ದೇವಸ್ಥಾನದ ಬಗ್ಗೆ ಉಲ್ಲೇಖ ಇದೆ ಅಂತ ಕೇಳ್ಪಟ್ಟಿದ್ದೀರಿ. ಹಾಗೆ ನೋಡಿ, ನೀವು ಕೂಡ ಖಂಡಿತ ಈ ಕಡೆ ಯಾವಾಗಾದರೂ ಬಂದರೆ ಮಿಸ್ ಮಾಡದೆ ಕೋಲಾರ ಅಂತರಗಂಗೆಗೆ ಬಂದು ನೀವು ಸಾಕ್ಷಾತ್ ಕಾಶಿ ವಿಶ್ವನಾಥ ಆ ದೇವಸ್ಥಾನಕ್ಕೆ ಭೇಟಿ ಮಾಡಿ ಆಶೀರ್ವಾದ ತೊಗೊಂಡೋಗಿ ಅಂತ ಕೇಳ್ಕೊತೀನಿ. ಮತ್ತು ಇಲ್ಲಿ ನೋಡಿ, ನಮ್ಮ ಗೆಳೆಯರ ಬಳಗ ಆ ವತಿಯಿಂದ ಫ್ರೀಯಾಗಿ ಗಿಡಗಳನ್ನು ಕೊಡ್ತಾಯಿದ್ರು. ನಿಜವಾಗ್ಲೂ ಇದು ಕಾನ್ಸೆಪ್ಟ್ ತುಂಬಾ ಖುಷಿ ಆಯಿತು. ಕುಡಿಯೋ ನೀರಿನ ಸೇವೆ ಮತ್ತು ಫ್ರೀಯಾಗಿ ಗಿಡಗಳನ್ನು ಹಂಚ್ತಾಯಿದ್ರು. ಅವ್ರಿಗೆ ಯಾವ ಗಿಡ ಬೇಕೋ ಅದನ್ನೇ ಕೊಡ್ತಿದ್ರು ಅವರು. ಸುಮಾರು ಜನ ತೊಗೊಂಡು ಹೋಗ್ತಾಯಿದ್ರು. ನಾನು ತೊಗೊಂಡೋಗೋರ್ಗು ಹೇಳೋದೇನೆಂದರೆ, ಬರೀ ಇಲ್ಲಿಂದ ತೊಗೊಂಡೋಗ್ಬಿಟ್ಟು ಅಲ್ಲಿ ಮನೆ ಹತ್ರ ಸುಮ್ಮನೆ ಇಟ್ಬಿಟ್ಟು ಬಿಟ್ಬಿಡೋದಲ್ಲ, ಅದನ್ನು ಬೆಳೆಸಿ ಪೋಷಣೆ ಮಾಡಿ ಅವ್ರು ಕೊಟ್ಟಿದ್ದಕ್ಕೊಂದು ಸಾರ್ಥಕ ಆಗುತ್ತೆ ಅಂತ ಹೇಳ್ತೀನಿ ನಾನು. ಖಂಡಿತ ಅದೊಂದು ಒಳ್ಳೆಯ ಕಾನ್ಸೆಪ್ಟ್ ಅವ್ರು ಮಾಡಿದ್ದು ನನಗೂ ಕೂಡ ಖುಷಿ ಆಯಿತು. ಗೊತ್ತಿರ್ಬೋದು, ನಮ್ಮ ಹಳ್ಳಿ ಕಡೆ ಎಲ್ಲ ಜಾತ್ರೆ ಆದರೆ ಇದೆಲ್ಲ ಅಂತೂ ಮರೆಯಂಗೇ ಇಲ್ಲ. ಸುಮಾರು ಮಕ್ಕಳಿಗೆ ಆಟಿಕೆಗಳಾಗ್ಬೋದು, ನಾವು ತಿಂಡಿಗಳಾಗ್ಬೋದು, ಈ ಥರ ಪೀಪಿಗಳು, ಮಾಸ್ಕು ಇದೆಲ್ಲ ನೋಡಿ ನಮಗೂ ಕೂಡ ಚೈಲ್ಡ್ಹುಡ್ ನೆನಪಾಯಿತು. ಹಾಗೆ ನೋಡ್ತಾ ನಾವು ಕೆಲವೊಂದು ತಿಂಡಿಗಳು, ಬಜ್ಜಿ, ಬೋಂಡ ಇದೆಲ್ಲ ನೀವು ಕೂಡ ತಿಂದಿರ್ತೀರ, ಜಾತ್ರೆಗಳಿಗೆ ಹೋದಾಗೆಲ್ಲ ನೋಡಿರ್ತೀರ ಅನ್ಕೋತೀನಿ. ಅದೆಲ್ಲ ನೋಡ್ಕೊತಾ ನಾವು ಒಂದು ಸ್ವಲ್ಪ ಮನೆಗೆ ತೊಗೊಂಡ್ವಿ. ತೊಗೊತಾ ಹಂಗೆ ನಮಗೂ ಟೈಮ್ ಆಗುತ್ತೆ ಅಂತ ಮನೆ ಕಡೆ ಹೊರಡ್ತಾಯಿದ್ವಿ. ಬಟ್ ಇಲ್ಲಿ ಇನ್ನೊಂದು ಏನಂದರೆ, ಎಲ್ಲರಿಗೂ ನಾನು ಹೇಳೋದು, ಯಾರೇ ಜಾತ್ರೆಗೆ ಆ ಥರ ಎಲ್ಲ ಹೋದಾಗ ದಯವಿಟ್ಟು ಪ್ಲಾಸ್ಟಿಕ್ ಬಾಟಲ್ಗಳನ್ನ, ಕವರ್ಗಳನ್ನು ಎಲ್ಲಂದ್ರಲ್ಲೆಲ್ಲ ಬಿಸಾಕಬೇಡ್ರಿ ಅಂತ. ಅವರು ಕೆಲವೊಬ್ರು ಬೈಕೋತಾ ಇರ್ತಾರೆ, ಸರಿಯಾಗಿ ಮೇಂಟೈನ್ ಮಾಡಲ್ಲ ಅಂತ ಹೇಳ್ಬಿಟ್ಟು. ಮೇಂಟೈನ್ ಮಾಡೋದೇ ಅಲ್ಲ, ನೀವು ಹೋದವ್ರು ಕೂಡ ಎಲ್ಲರೂ ಕೂಡ ತಿಳ್ಕೊಬೇಕು. ನೀವು ಎಲ್ಲಂದ್ರಲ್ಲಿ ಬಿಸಾಕ್ಬಿಟ್ರೆ ಇಷ್ಟು ಜನ ಇರೋ ಕಡೆ ಅವರು ಯಾವ ಥರ ಅಂತ ಮೇಂಟೈನ್ ಮಾಡೋಕ್ಕಾಗುತ್ತೆ ಹೇಳಿ. ಎಲ್ಲರೂ ನಾವು ಕೂಡ ಬದಲಾಗಬೇಕು. ಏನೇ ಒಂದು ಇದು ಮಾಡಿದ್ರು ಇಲ್ಲ ಏನೇ ಒಂದು ಪಾಕೆಟ್ಸ್ ತಿಂದರೂ ಕೂಡ ಆ ಪ್ಲಾಸ್ಟಿಕ್ ಎಲ್ಲ ದಯವಿಟ್ಟು ಆ ಥರ ಹೋದಾಗ ಆ ಥರ ಬೆಟ್ಟಗಳಲ್ಲೆಲ್ಲ ಬಿಸಾಕಬೇಡಿ ಅಂತ ಕೇಳ್ಕೊತೀನಿ. ಅದೊಂದು ಸ್ವಲ್ಪ ಬೇಜಾರಾಯಿತು. ನೆಕ್ಸ್ಟ್ ಟೈಮ್ ಖಂಡಿತ ಈ ವಿಡಿಯೋನೆಲ್ಲ ಯಾರು ನೋಡ್ತಾಯಿದ್ರು, ನೀವು ಎಲ್ಲೇ ಒಂದು ಆ ಥರ ಒಂದು ಜಾಗಗಳಿಗೆ ಹೋದಾಗ, ಬೆಟ್ಟಗಳಾಗ್ಬೋದು, ದೇವಸ್ಥಾನ, ಯಾವುದೇ ಒಂದು ಪಬ್ಲಿಕ್ ಪ್ಲೇಸ್ಗಳಲ್ಲಿ ದಯವಿಟ್ಟು ಆ ಥರ ಎಲ್ಲ ಬಿಸಾಕಬೇಡಿ ಅಂತ ಕೇಳ್ಕೊತಾ ಇದ್ದೀನಿ ಅಂತ ನೋಡ್ತಾ ಈ ವಿಡಿಯೋ ಎಲ್ಲ ನೀವು ಎಂಜಾಯ್ ಮಾಡಿದ್ದೀರಾ ಅನ್ಕೋತೀನಿ. ದಯವಿಟ್ಟು ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಇನ್ನೂ ನಿಮ್ಮ ಫ್ಯಾಮಿಲಿ ಜೊತೆಲ್ಲ ಯಾರು ಅಂತರಗಂಗೆ ನೋಡಿಲ್ಲ ಅವ್ರಿಗೆಲ್ಲರಿಗೂ ಕೂಡ ಖಂಡಿತ ನೀವು ಒಂದು ಸತಿ ಭೇಟಿ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ ಇದ್ದೀನಿ.